Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಕಾಶ್ಮೀರದ ಪಹಲ್ಗಾಮ್ ಪ್ರದೇಶದಲ್ಲಿ ಉಗ್ರರ ಗುಂಡಿನ ದಾಳಿಗೆ ತುತ್ತಾದ ಶಿವಮೊಗ್ಗ ಮೂಲದ ಮಂಜುನಾಥ್ರವರ ಪಾರ್ಥಿವ ಶರೀರವು ಆಂಬ್ಯುಲೆನ್ಸ್ನಲ್ಲಿ ಬಿಗಿ ಪೊಲೀಸ್ ಭದ್ರತೆಯೊಂದಿಗೆ ಬೆಂಗಳೂರಿನಿಂದ ಚಿತ್ರದುರ್ಗ ಚನ್ನಗಿರಿ ಮಾರ್ಗವಾಗಿ ಶಿವಮೊಗ್ಗಕ್ಕೆ ಗುರುವಾರ ತೆರಳಿದ್ದು, ಚನ್ನಗಿರಿಯ ವಿಶ್ವ ಹಿಂದೂ ಪರಿಷತ್, ತಾಲೂಕು ಬಿಜೆಪಿ ಘಟಕ, ಪತಂಜಲಿ ಯೋಗ ಕೇಂದ್ರ, ಚೆನ್ನಮ್ಮಾಜಿ ಯೋಗ ಕೇಂದ್ರ, ಮುಸ್ಲಿಂ ಸಮಾಜ ಸೇರಿದಂತೆ ಪಟ್ಟಣದ ವಿವಿಧ ಸಮಾಜಗಳು ಸೇರಿ ಪಟ್ಟಣದ ಗಾಂಧಿ ವೃತ್ತದಲ್ಲಿ ಪಾರ್ಥಿವ ಶರೀರದ ಅಂತಿಮ ದರ್ಶನ ಪಡೆದರು. ಪಾರ್ಥಿವ ಶರೀರವು ಚನ್ನಗಿರಿಯ ಮಾರ್ಗವಾಗಿ ತೆರಳುತ್ತಿರುವ ಮಾಹಿತಿಯನ್ನು ಪಡೆದು ಬೆಳಗ್ಗೆ 9 ಗಂಟೆಗೆ ಗಾಂಧಿ ವೃತ್ತಕ್ಕೆ ಆಗಮಿಸಿದ ಚನ್ನಗಿರಿ ನಿವಾಸಿಗಳು ಆಂಬ್ಯುಲೆನ್ಸ್ ಬಂದಾಕ್ಷಣ ಸುತ್ತುವರಿದು ಅಂತಿಮ ದರ್ಶನ ಪಡೆದರು. ಆಂಬ್ಯುಲೆನ್ಸ್ನ ಹಿಂದಿನ ವಾಹನದಲ್ಲಿ ಕುಟುಂಬದ ವಾಹನವಿದ್ದು, ಮಂಜುನಾಥ್ರವರ ಪತ್ನಿ ಬಿಕ್ಕಿ ಅಳುತ್ತಿದ್ದ ದೃಶ್ಯ ಮನ ಕರಗುವಂತೆ ಇತ್ತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಒಬ್ಬೊಬ್ಬರೇ ನೋಡ್ರಿ.
बोलो भारत माता की, बोलो भारत माता की, बोलो भारत माता की।
ಒಬ್ಬೊಬ್ರೆ ನೋಡ್ರಿ.